ಇಶಾನ್ ಕಿಶನ್ ಭರ್ಜರಿ ಆಟ, ಕೇವಲ 41 ಎಸೆತಗಳಲ್ಲಿ ಬಾರಿಸಿದರು 140 ರನ್, 11 ಸಿಕ್ಸರ್ ಮತ್ತು 14 ಬೌಂಡರಿಗಳನ್ನು. ಇಶಾನ್ ಕಿಶನ್ ಅವರ ಸ್ಫೋಟಕವಾದ ಪ್ರದರ್ಶನವನ್ನ ನೋಡಿ BCCI ಕೂಡ ಶಾಕ್ ಆಯಿತು. ಗರ್ಲ್ ಫ್ರೆಂಡ್ ಕಾಪಾಡಿದಳು ಮುಳುಗುತ್ತಿದ್ದ ಕರಿಯರ್. ಕೇವಲ ಒಂದು ಮಾತು ಹೇಳಿದ್ದಕ್ಕೆ ಬಾರಿಸಿದರು ಬಿರುಗಾಳಿಯಾದ ಶತಕ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹೌದು, T20 world cup ಮುಕ್ತಾಯಗೊಳ್ಳುವ ಮುನ್ನ ಇಶಾನ್ ಕಿಶನ್ ರವರು ಕಳೆದ 4-5 ತಿಂಗಳುಗಳಿಂದ Team india ದಿಂದ ಹೊರಗುಳಿದಿದ್ದರು ಹಾಗೂ ಎಲ್ಲರೂ T20 ವಿಶ್ವಕಪ್ಗೂ ಮುನ್ನ ಇಶಾನ್ ಕಿಶನ್ ರವರಿಗೆ Team india ದಲ್ಲಿ ಆಡಲು ಅವಕಾಶ ಕೊಡಲಾಗುತ್ತದೆ ಎಂದು ನಿರೀಕ್ಷೆ ಮಾಡಿದ್ದರು. ಆದರೆ ಈಗ T20 world cup ಕೂಡ ಮುಕ್ತಾಯಗೊಂಡಿದೆ ಮತ್ತು ಅಷ್ಟೇ ಅಲ್ಲದೆ ಶ್ರೀಲಂಕಾ ವಿರುದ್ಧ ಶೀಘ್ರದಲ್ಲೇ 3 ಪಂದ್ಯಗಳ T20 ಸರಣಿ ಕೂಡ ಆರಂಭವಾಗಲಿದೆ. ಆದರೆ ಅಚ್ಚರಿಯ ವಿಷಯವೇನೆಂದರೆ ಈ ಸರಣಿಯಲ್ಲಿಯೂ ಕೂಡ ಇಶಾನ್ ಕಿಶನ್ ರವರಿಗೆ ಯಾವುದೇ ರೀತಿಯ ಅವಕಾಶ ನೀಡಿಲ್ಲ ಮತ್ತು ಈ ರೀತಿಯಾಗಲು ಮುಖ್ಯವಾದ ಕಾರಣ ಬಹುಶಃ ಇಶಾನ್ ಕಿಶನ್ ರವರ ಆಟಿಟ್ಯೂಡ್ ಆಗಿರಬಹುದು. ಏಕೆಂದರೆ ಒಂದು ಸಮಯದಲ್ಲಿ BCCI ಮತ್ತು Team india ದ ಹೆಡ್ ಕೋಚ್ ಆಗಿದ್ದ ರಾಹುಲ್ ದ್ರಾವಿಡ್ ರವರು ಶ್ರೇಯಸ್ ಅಯ್ಯರ್ ಮತ್ತು ಇಶಾನ್ ಕಿಶನ್ ರವರಿಗೆ ನೀವು ಒಂದು ವೇಳೆ Team india ದಿಂದ ಬ್ರೇಕ್ ತೆಗೆದುಕೊಂಡರೆ ಮತ್ತೊಮ್ಮೆ ನೀವು Team india ಗೆ ಮರಳುವ ಮುನ್ನ ಡೊಮೆಸ್ಟಿಕ್ ಕ್ರಿಕೆಟ್ ಅನ್ನ ಆಡಬೇಕು ಎಂಬ ನಿಯಮವನ್ನ ಮಾಡಿದ್ದರು. ಹೌದು ಸ್ನೇಹಿತರೆ, ಇಶಾನ್ ಕಿಶನ್ ರವರು ಉತ್ತಮವಾದ ಫಾರ್ಮ್ನಲ್ಲಿ ನಡೆಯುತ್ತಿದ್ದಾಗ ಮತ್ತು Team india ಗೆ ಅವರ ಬಹಳ ಅಗತ್ಯವಿದ್ದಾಗ ಅವರು ಕೋಚ್ ರಾಹುಲ್ ದ್ರಾವಿಡ್ ರವರೊಂದಿಗೆ ಮಾತನಾಡುವ ಮೂಲಕ ನನಗೆ ಕ್ರಿಕೆಟ್ನಿಂದ ಸ್ವಲ್ಪ ಬ್ರೇಕ್ ಬೇಕು, ಇದರಿಂದಾಗಿ ನನ್ನ ಮಾನಸಿಕ ಸ್ಥಿತಿ ಹಾಗೂ ದೈಹಿಕ ಸ್ಥಿತಿ ತುಂಬಾ ಹಾಳಾಗುತ್ತಿದೆ ಎಂಬ ಆಘಾತಕಾರಿಯಾದ ಹೇಳಿಕೆಯನ್ನ ನೀಡಿದ್ದರು. ಆದ್ದರಿಂದ ಕೋಚ್ ರಾಹುಲ್ ದ್ರಾವಿಡ್ ರವರು ಇಶಾನ್ ಕಿಶನ್ ರವರಿಗೆ ತಕ್ಕ ಪಾಠ ಕಲಿಸಲು ಈ ನಿಯಮವನ್ನ ಮಾಡಿದ್ದರು. ಆದ್ದರಿಂದ ಅಂದಿನಿಂದ ಇಶಾನ್ ಕಿಶನ್ ರವರಿಗೆ Team india ದಲ್ಲಿ ಅವಕಾಶ ಸಿಗುವುದು ಬಹಳ ಕಷ್ಟವಾಗಿದೆ. ಆದರೆ ಸ್ನೇಹಿತರೆ, ಇಶಾನ್ ಕಿಶನ್ ರವರು ಭರ್ಜರಿಯಾದ ಶತಕವನ್ನ ಬಾರಿಸುವ ಮೂಲಕ ಸೆಲೆಕ್ಟರ್ಸ್ ಗಳ ಮುಂದೆ ತಮ್ಮ ಹೆಸರನ್ನ ಕೂಗುವಂತೆ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ರೀಸೆಂಟ್ ಆಗಿ ಇಶಾನ್ ಕಿಶನ್ ರವರು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರುವ ಒಂದು ವಿಡಿಯೋದಲ್ಲಿ ಅವರು ಬಹಳ ಫಿಟ್ ಆಗಿ ಕಾಣಿಸುತ್ತಿದ್ದಾರೆ ಮತ್ತು ಅಷ್ಟೇ ಅಲ್ಲದೆ ಉತ್ತಮವಾದ ಬ್ಯಾಟಿಂಗ್ ಅನ್ನ ಮಾಡುವ ಮೂಲಕ ನಿಂತಲ್ಲೇ ಬೃಹತ್ ಸಿಕ್ಸರ್ಗಳನ್ನ ಕೂಡ ಬಾರಿಸುತ್ತಿದ್ದಾರೆ. ಆ ವಿಡಿಯೋವನ್ನ ಅಭಿಮಾನಿಗಳು ಬಹಳ ಲೈಕ್ ಮತ್ತು ಶೇರ್ ಮಾಡುತ್ತಿದ್ದು ಇಶಾನ್ ಕಿಶನ್ ಅವರನ್ನ ಬಹಳ ಅಪ್ರಿಶಿಯೇಟ್ ಮಾಡುತ್ತಿದ್ದಾರೆ ಮತ್ತು ಅವರ ಗರ್ಲ್ ಫ್ರೆಂಡ್ ಆದ ಅದಿತಿ ಹಾಂಡಿಯಾರವರು ಇಶಾನ್ ಕಿಶನ್ ಅವರಿಗೆ ಮೋಟಿವೇಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುತ್ತಿದ್ದಾರೆ. ಮತ್ತು ಅಭಿಮಾನಿಗಳು ಇಶಾನ್ ಕಿಶನ್ ರವರು ಅಪ್ಲೋಡ್ ಮಾಡಿರುವ ವಿಡಿಯೋವನ್ನ ಕಂಡು ಇದು ಇಶಾನ್ ಕಿಶನ್ ರವರ 2.0, ಈಗಲಾದರೂ ಅವರಿಗೆ ಅವಕಾಶ ನೀಡಿ ಎಂದು ಬೇಡಿಕೆ ಇಡುತ್ತಿದ್ದಾರೆ. ಬಂಧುಗಳೇ, ನಿಮಗೇನನಿಸುತ್ತದೆ? ಇಶಾನ್ ಕಿಶನ್ ಅವರಿಗೆ Team india ದಲ್ಲಿ ಮತ್ತೊಂದು ಚಾನ್ಸ್ ನೀಡಬೇಕಾ ಅಥವಾ ಬೇಡವಾ ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.